ಕೋಚಿಂಗ್ ಸಾಮ್ರಾಜ್ಯದ ಅಸಲಿ ಮುಖ ಬಯಲಾಗಿದೆ. ದೃಷ್ಟಿ, study IQ, vision I A S ಸೇರಿದಂತೆ ಇಪ್ಪತ್ತೇಳು ಕೇಂದ್ರಗಳಿಗೆ CCPA ಭಾರೀ ದಂಡ ಹಾಕಿದೆ. ಪ್ರತಿ ವರ್ಷ ಯು ಪಿ ಎಸ್ ಸಿ ಫಲಿತಾಂಶ ಬಂದಾಗ ನಮ್ಮ ಕಣ್ಣಿಗೆ ರಾಚೋದೇನು? ದಿನಪತ್ರಿಕೆಗಳ ತುಂಬಾ ರಾರಾಜಿಸುವಂಥ ಟಾಪರ್ಗಳ ಫೋಟೋಗಳು, ಒಂದಲ್ಲ ಎರಡಲ್ಲ, ಹತ್ತಾರು ಕೋಚಿಂಗ್ ಸೆಂಟರ್ಗಳ ಜಾಹೀರಾತುಗಳಲ್ಲಿ ಅದೇ ಟಾಪರ್ನ ನಗುಮುಖ. ಆದರೆ ಇಲ್ಲೊಂದು ಗಂಭೀರ ಪ್ರಶ್ನೆ ಏಳುತ್ತೆ, ಒಬ್ಬ ವಿದ್ಯಾರ್ಥಿ ಈ ಎಲ್ಲ ಕೋಚಿಂಗ್ ಸೆಂಟರ್ಗಳಿಂದ ತರಬೇತಿ ಪಡೆದಿರೋದಕ್ಕೆ ಸಾಧ್ಯನಾ? ಈ ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೆಸುವಂಥ ಕೋಚಿಂಗ್ ಇಂಡಸ್ಟ್ರಿ ಕೇವಲ ಸುಳ್ಳು ಜಾಹೀರಾತುಗಳ ಮೇಲೇನೆ ನಿಂತಿದೆಯಾ? ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಆಟ ಆಡುವಂಥ ಈ ವಂಚನೆಗೆ ಕೊನೆ ಯಾವತ್ತು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕೋದಿಕ್ಕೆ ಹೊರಟವರಿಗೆ ಒಂದು ಸ್ಫೋಟಕ ಸತ್ಯ ಬಯಲಾಗಿದೆ. ಭಾರತ ಸರ್ಕಾರದ ಕೇಂದ್ರೀಯ ಗ್ರಾಹಕ ಸಂರಕ್ಷಣಾ ಪ್ರಾಧಿಕಾರ CCPA ಈ ಕೋಚಿಂಗ್ ಮಾಫಿಯಾದ ಬೆನ್ಬಿದ್ದಿದೆ. ಟಾಪರ್ಗಳನ್ನು ಸೃಷ್ಟಿ ಮಾಡುವ ಈ ಕಾರ್ಖಾನೆಗಳ ಅಸಲಿ ಬಣ್ಣವನ್ನ ಅದು ಬಯಲು ಮಾಡಿದೆ. ದೃಷ್ಟಿ I A S, study I Q, vision I A S ನಂತಹ ಘಟಾನುಘಟಿ ಹೆಸರುಗಳು ಸೇರಿದ ಹಾಗೆ ಇಪ್ಪತ್ತೇಳು U P S C coaching ಸೆಂಟರ್ಗಳ ಮೇಲೆ CCPA ಈಗ ಛಾಟಿ ಬೀಸಿದೆ. ಒಟ್ಟು ತೊಂಬತ್ತೆಂಟು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳ ಭಾರಿ ದಂಡವನ್ನು ಕೂಡ ವಿಧಿಸಿದೆ. ಏನಿದು ಹಗರಣ? ಈ ಕೋಚಿಂಗ್ ಸೆಂಟರ್ಗಳು ವಿದ್ಯಾರ್ಥಿಗಳನ್ನ ವಂಚಿಸ್ತಾ ಇದ್ದಂಥ ಬಗೆ ಹೇಗೆ? CCPA ತನಿಖೆಯಿಂದ ಹೊರಬಿದ್ದಂಥ ಆಘಾತಕಾರಿ ಸತ್ಯಗಳೇನು? CCPA ಅಂತ ಅಂದ್ರೆ ಏನು? ಈ ಕಾರ್ಯಾಚರಣೆಯ ಹಿನ್ನೆಲೆ ಏನು? ಮೊದಲಿಗೆ ನಾವು ಈ CCPA ಬಗ್ಗೆ ತಿಳ್ಕೊಳ್ಬೇಕು. CCPA ಅಂದ್ರೆ ಸೆಂಟ್ರಲ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಥಾರಿಟಿ, ಅಂದ್ರೆ ಕೇಂದ್ರೀಯ ಗ್ರಾಹಕ ಸಂರಕ್ಷಣಾ ಪ್ರಾಧಿಕಾರ. ಇದನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಗ್ರಾಹಕ ಸಂರಕ್ಷಣಾ ಕಾಯ್ದೆಯಡಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸ್ಥಾಪಿಸಲಾಯಿತು. ಗ್ರಾಹಕರ ಹಿತಾಸಕ್ತಿಗಳನ್ನ ಕಾಪಾಡೋದು, ಅವರಿಗೆ ಮೋಸ ಆಗದೇ ಇರೋ ಹಾಗೆ ತಡೆಯೋದು, ಮತ್ತೆ ತಪ್ಪು ಮಾಹಿತಿ ನೀಡುವ, ದಾರಿ ತಪ್ಪಿಸುವಂತ ಜಾಹೀರಾತುಗಳ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳೋದು ಇದ್ರ ಮುಖ್ಯ ಉದ್ದೇಶ. ಕಳೆದ ಕೆಲವು ವರ್ಷಗಳಿಂದ ಈ ಕೋಚಿಂಗ್ ವಲಯದಲ್ಲಿನ ದಾರಿ ತಪ್ಪಿಸುವಂತಹ ಜಾಹೀರಾತುಗಳ ಬಗ್ಗೆ ದೂರುಗಳು ಹೆಚ್ಚಾಗಿದ್ವು. ಇದನ್ನ ಗಂಭೀರವಾಗಿ ಪರಿಗಣಿಸಿದಂತಹ CCPA ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಶೇಷವಾಗಿ ಕೋಚಿಂಗ್ ವಲಯಕ್ಕಾಗಿಯೇ ದಾರಿ ತಪ್ಪಿಸುವಂತಹ ಜಾಹೀರಾತುಗಳನ್ನು ತಡೆಗಟ್ಟುವಂತಹ ಮಾರ್ಗಸೂಚಿಗಳನ್ನು ಜಾರಿಗೆ ತಂತು. ನೂರು ಪರ್ಸೆಂಟ್ ಯಶಸ್ಸು ಅಥವಾ ಅತಿ ಹೆಚ್ಚು ಆಯ್ಕೆಗಳು ಅನ್ನುವಂಥ ಯಾವುದೇ ಆಧಾರರಹಿತ ಹೇಳಿಕೆಗಳನ್ನ ನೀಡೋದನ್ನ ಈ ಮಾರ್ಗಸೂಚಿಗಳು ಕಟ್ಟುನಿಟ್ಟಾಗಿ ನಿಷೇಧ ಮಾಡುತ್ತವೆ. ಈ ಮಾರ್ಗಸೂಚಿಗಳ ಆಧಾರದ ಮೇಲೆ CCPA ತನ್ನ ತನಿಖೆಯನ್ನ ತೀವ್ರಗೊಳಿಸಿತು. ಕೋಚಿಂಗ್ ಸೆಂಟರ್ಗಳ ಆಟ ಏನೇನಿದೆ ಇಲ್ಲಿ? CCPA ತನಿಖೆಯು ಈ ಕೋಚಿಂಗ್ ಸೆಂಟರ್ಗಳು ವಿದ್ಯಾರ್ಥಿಗಳನ್ನ ಹೇಗೆ ದಾರಿ ತಪ್ಪಿಸುತ್ತವೆ ಅನ್ನೋದ್ರ ಕಾರ್ಯವಿಧಾನವನ್ನೇ ಬಯಲು ಮಾಡಿದೆ. ಒಬ್ಬ ಟಾಪರ್ ಹಲವು ಹಕ್ಕುದಾರರು. ಒಬ್ಬ ವಿದ್ಯಾರ್ಥಿ ಯು ಪಿ ಎಸ್ ಸಿಯಲ್ಲಿ ಟಾಪ್ ರ್ಯಾಂಕ್ ಅನ್ನ ಪಡೆದ್ರೆ ಆತ ಯಾವ ಸಂಸ್ಥೆಯಲ್ಲಿ ಪೂರ್ಣಾವಧಿ ತರಬೇತಿಯನ್ನ ಪಡೆದಿದ್ದಾನೋ ಆ ಸಂಸ್ಥೆ ಮಾತ್ರ ಅಲ್ಲದೆ ಆತ ಬೇರೆ ಯಾವ್ದ್ಯಾವುದೋ ಸಂಸ್ಥೆಗಳಲ್ಲಿ ಕೇವಲ ಅಣಕು ಸಂದರ್ಶನ ಅಂದ್ರೆ ಮಾಕ್ ಇಂಟರ್ವ್ಯೂ ಅಥವಾ ಟೆಸ್ಟ್ ಸೀರೀಸ್ ಅನ್ನ ತೆಗೆದುಕೊಂಡಿದ್ರು ಕೂಡ ಆ ಎಲ್ಲಾ ಸಂಸ್ಥೆಗಳು ಈತ ನಮ್ಮ ವಿದ್ಯಾರ್ಥಿ ಅಂತ ಜಾಹೀರಾತನ್ನ ನೀಡ್ತಾ ಇದ್ವು. ಉಚಿತ ಸಂದರ್ಶನದ ಬಲೆ. ಬಹುತೇಕ ಸಂಸ್ಥೆಗಳು ಪ್ರಿಲಿಮ್ಸ್ ಮತ್ತೆ ಮೇನ್ಸ್ ಪರೀಕ್ಷೆಗಳಲ್ಲಿ ತಾವಾಗಿನೇ ಪಾಸಾದಂತಹ ವಿದ್ಯಾರ್ಥಿಗಳಿಗೆ ಸಂದರ್ಶನ ಹಂತದಲ್ಲಿ ಉಚಿತ ಅಣಕು ಸಂದರ್ಶನ ಅಥವಾ ಇಂಟರ್ವ್ಯೂ ಗೈಡೆನ್ಸ್ ಪ್ರೋಗ್ರಾಮ್ ಅನ್ನು ಆಯೋಜನೆ ಮಾಡ್ತವೆ. ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿದ ತಕ್ಷಣ ಅವ್ರ ಫೋಟೋಗಳನ್ನ ಪಡೆದು ಅಂತಿಮವಾಗಿ ಅವ್ರ ಆಯ್ಕೆಯಾದಾಗ ನಮ್ಮ ಸಂಸ್ಥೆಯಿಂದಾನೇ ಆಯ್ಕೆಯಾಗಿದ್ದಾರೆ ಅಂತ ದೊಡ್ಡದಾಗಿ ಪ್ರಚಾರ ಮಾಡ್ತವೆ. ಅನುಮತಿ ಇಲ್ಲದೇನೆ ಫೋಟೋ ಬಳಕೆ. ಹಲವು ಪ್ರಕರಣಗಳಲ್ಲಿ ವಿದ್ಯಾರ್ಥಿಗಳ ಅಥವಾ ಆಯ್ಕೆಯಾದಂಥ ಅಧಿಕಾರಿಗಳ ಅನುಮತಿಯನ್ನ ಪಡೆಯದೇನೆ ಅವ್ರ ಫೋಟೋ ಮತ್ತೆ ಹೆಸರುಗಳನ್ನ ಈ ಕೋಚಿಂಗ್ ಸಂಸ್ಥೆಗಳು ಜಾಹೀರಾತುಗಳಲ್ಲಿ ಬಳಸಿಕೊಳ್ಳಲಾಗಿದೆ. ಸಿಸಿಪಿಯ ತನಿಖೆಯಲ್ಲಿ ಸಿಕ್ಕಿಬಿದ್ದಂತಹ ಘಟಾನುಘಟಿಗಳು. ಸಿಸಿಪಿಯ ಒಟ್ಟು ಐವತ್ತೇಳು ಕೋಚಿಂಗ್ ಸಂಸ್ಥೆಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಿತು. ತನಿಖೆಯ ನಂತರ ಇಪ್ಪತ್ತೇಳು ಸಂಸ್ಥೆಗಳು ದೋಷಪೂರಿತ ಜಾಹೀರಾತನ್ನ ನೀಡಿರೋದು ಸಾಬೀತಾಗಿದ್ದು ಅವುಗಳಿಗೆ ಒಟ್ಟು ತೊಂಬತ್ತೆಂಟು ಲಕ್ಷ ಅರವತ್ತು ಸಾವಿರ ದಂಡವನ್ನು ವಿಧಿಸಲಾಗಿದೆ. ಇದರಲ್ಲಿ ಕೆಲವು ದೊಡ್ಡ ಹೆಸರುಗಳು ಕೂಡ ಇಲ್ಲಿವೆ. ದೃಷ್ಟಿ I A S ಆರೋಪ ಒಂದು, ಎರಡ್ ಸಾವಿರದ ಇಪ್ಪತ್ತೆರಡರ ಫಲಿತಾಂಶ ಇನ್ನೂರ ಹದಿನಾರಕ್ಕೂ ಹೆಚ್ಚು ಆಯ್ಕೆಗಳು ಅಂತ ಜಾಹೀರಾತನ್ನ ನೀಡಿತ್ತು. ಸಿಸಿಪಿಯ ತನಿಖೆಯಲ್ಲಿ ಬಯಲಾದ ಸತ್ಯ, ಈ ಇನ್ನೂರ ಹದಿನಾರು ಅಭ್ಯರ್ಥಿಗಳ ಪೈಕಿ ನೂರ ಅರವತ್ತೆರಡು ಅಭ್ಯರ್ಥಿಗಳು ಅಂದ್ರೆ ಎಪ್ಪತ್ತೈದು ಪರ್ಸೆಂಟ್ ರಷ್ಟು ಅಭ್ಯರ್ಥಿಗಳು ಕೇವಲ ಸಂಸ್ಥೆಯ ಉಚಿತ ಸಂದರ್ಶನ ಮಾರ್ಗದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇವರು ಪ್ರಿಲಿಮ್ಸ್ ಮತ್ತೆ ಮೇನ್ಸ್ ಪರೀಕ್ಷೆಗಳನ್ನ ತಮ್ಮ ಸ್ವಂತ ಪ್ರಯತ್ನದಿಂದ ಪಾಸಾಗಿದ್ರು. ಇದನ್ನ ಮುಚ್ಚಿಟ್ಟು ಅವರೆಲ್ಲರೂ ಕೂಡ ತಮ್ಮ ಪೂರ್ಣಾವಧಿ ವಿದ್ಯಾರ್ಥಿಗಳು ಅನ್ನುವಂತೆ ಬಿಂಬಿಸಲಾಗಿತ್ತು. ಆರೋಪ ಎರಡು, ಎರಡ್ ಸಾವಿರದ ಇಪ್ಪತ್ತೊಂದರ ಫಲಿತಾಂಶ. ಇದಕ್ಕೂ ಮುನ್ನ ಎರಡ್ ಸಾವಿರದ ಇಪ್ಪತ್ತೊಂದರ ಫಲಿತಾಂಶದ ಬಗ್ಗೆ ನೂರ ಐವತ್ತು ಪ್ಲಸ್ ಆಯ್ಕೆಗಳು ಅಂತ ಈ ಒಂದು ಸಂಸ್ಥೆ ಜಾಹೀರಾತನ್ನ ನೀಡಿತ್ತು. ಆ ತನಿಖೆಯಲ್ಲಿ ನೂರ ಅರವತ್ತೊಂದು ಅಭ್ಯರ್ಥಿಗಳ ಪೈಕಿ ನೂರ ನಲವತ್ತೆಂಟು ಮಂದಿ ಕೇವಲ ಸಂದರ್ಶನ ಕಾರ್ಯಕ್ರಮದ ಭಾಗ ಆಗಿದ್ರು ಅನ್ನೋದು ಬಯಲಾಗಿತ್ತು. ಇದಕ್ಕಾಗಿ ಸಂಸ್ಥೆಗೆ ಈಗ ಮೂರು ಲಕ್ಷ ದಂಡವನ್ನು ವಿಧಿಸಲಾಗಿತ್ತು. ಇನ್ನು ವಿಷನ್ I A S ಎರಡ್ ಸಾವಿರದ ಇಪ್ಪತ್ತರ ಫಲಿತಾಂಶದಲ್ಲಿ ಟಾಪ್ ಟೆನ್ ರಲ್ಲಿ ಟೆನ್ ಟಾಪರ್ಗಳು ತಮ್ಮ ವಿದ್ಯಾರ್ಥಿಗಳು ಅಂತ ಜಾಹೀರಾತನ್ನ ನೀಡಿತು. ಸಿಸಿಪಿಯ ತನಿಖೆಯಲ್ಲಿ ಬಯಲಾದಂತಹ ಸತ್ಯ, ಈ ಜಾಹೀರಾತಿನಲ್ಲಿ ಕೇವಲ ಒಂದನೇ ರ್ಯಾಂಕ್ ಪಡೆದಂಥ ಅಭ್ಯರ್ಥಿ ಮಾತ್ರನೇ ಜಿ ಎಸ್ ಫೌಂಡೇಶನ್ ಕೋರ್ಸ್ನಲ್ಲಿದ್ರು ಅಂತ ನಮೂದಿಸಲಾಗಿತ್ತು. ಇನ್ನುಳಿದಂಥ ಈ ಒಂಬತ್ತು ಟಾಪರ್ಗಳು ಯಾವ ಕೋರ್ಸ್ನಲ್ಲಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಉದ್ದೇಶಪೂರ್ವಕವಾಗಿ ಮುಚ್ಚಿಡಲಾಗಿತ್ತು. ತನಿಖೆ ನಡೆಸಿದಾಗ ಆ ಒಂಬತ್ತು ಮಂದಿ ಕೇವಲ ಟೆಸ್ಟ್ ಸಿರೀಸ್ ಅಥವಾ ಅಣಕು ಸಂದರ್ಶನಕ್ಕೆ ಮಾತ್ರನೇ ಹಾಜರಾಗಿದ್ರು ಅನ್ನೋದು ಪತ್ತೆಯಾಗಿದೆ. ಇದಕ್ಕಾಗಿ ವಿಷನ್ I A ಎಸ್ಗೆ ಮೂರು ಲಕ್ಷ ದಂಡವನ್ನು ವಿಧಿಸಲಾಗಿದೆ. ಇನ್ನು ಸ್ಟಡಿ ಐಕ್ಯೂ ಮತ್ತೆ ವಾಜಿರಾವ್ ಅಂಡ್ ರೆಡ್ಡಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ಫಲಿತಾಂಶದ ಬಗ್ಗೆ ಇದೇ ರೀತಿ ಉತ್ಪ್ರೇಕ್ಷಿತ ಜಾಹೀರಾತುಗಳನ್ನು ನೀಡಿದ್ದಕ್ಕಾಗಿ ಈ ಎರಡೂ ಪ್ರತಿಷ್ಠಿತ ಸಂಸ್ಥೆಗಳಿಗೆ ತಲಾ ಏಳು ಲಕ್ಷ ದಂಡ ವಿಧಿಸಲಾಗಿದೆ. ಶಂಕರ್ I A S academy ಎರಡ್ ಸಾವಿರದ ಇಪ್ಪತ್ತೆರಡರ ಫಲಿತಾಂಶದಲ್ಲಿ ಒಂಬೈನೂರ ಮೂವತ್ತ್ಮೂರು ಆಯ್ಕೆಗಳ ಪೈಕಿ ಮುನ್ನೂರ ಮೂವತ್ತಾರು ಯಶಸ್ವಿ ಅಭ್ಯರ್ಥಿಗಳು ತಮ್ಮವರೇ ಅಂತ ಸುಳ್ಳು ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಈ ಸಂಸ್ಥೆಗೆ ಐದು ಲಕ್ಷ ದಂಡ ವಿಧಿಸಲಾಗಿದೆ. ಅಸಲಿ ಬಣ್ಣ ಬಯಲು ಮಾಡಿದ I P S ಅಧಿಕಾರಿಗಳು. ಈ ಹಗರಣದಲ್ಲಿ ಅತ್ಯಂತ ಆಘಾತಕಾರಿ ಮತ್ತೆ ಪ್ರಮುಖವಾದಂಥ ಅಂಶ ಏನು ಅಂತ ಅಂದ್ರೆ, ಈಗಾಗಲೇ ಸೇವೆಯಲ್ಲಿರುವಂತಹ ಇಬ್ಬರು I P S ಅಧಿಕಾರಿಗಳೇ ಮುಂದೆ ಬಂದು ಈ ಕೋಚಿಂಗ್ ಸೆಂಟರ್ಗಳ ವಂಚನೆಯನ್ನ ಬಯಲು ಮಾಡಿರೋದು.
I P S Mini Shukla versus Dikshant I A S. Madhya Pradesh ಕೆಡರ್ನ I P S ಅಧಿಕಾರಿ ಮಿನಿ ಶುಕ್ಲಾ ಅವರು ಸಿಸಿಪಿಎಗೆ ದೂರನ್ನ ನೀಡಿದ್ರು. ದೀಕ್ಷಾಂತ್ I A S ಸಂಸ್ಥೆಯು ತನ್ನ ಅನುಮತಿ ಇಲ್ಲದೇನೆ ತನ್ನ ಫೋಟೋ ಮತ್ತು ಹೆಸರನ್ನ ಜಾಹೀರಾತಿನಲ್ಲಿ ಬಳಸಿದೆ ಅಂತ ಅವರು ಆರೋಪ ಮಾಡಿದರು. ತನಿಖೆಯಲ್ಲಿ ಮಿನಿ ಶುಕ್ಲಾ ಅವರು ಆ ಸಂಸ್ಥೆಯ ಪೂರ್ಣಾವಧಿ ವಿದ್ಯಾರ್ಥಿಯಾಗಿರಲಿಲ್ಲ, ಕೇವಲ ಒಂದೇ ಒಂದು ಅಣಕು ಸಂದರ್ಶನಕ್ಕೆ ಹಾಜರಾಗಿದ್ರು ಅನ್ನೋದು ಸಾಬೀತಾಗಿದೆ. I P S Natasha Goyal versus Abhimanyu I A S. Punjab ಕೆಡರ್ನ I P S ಅಧಿಕಾರಿ ನತಾಶಾ ಗೋಯಲ್ ಕೂಡ ಇದೇ ರೀತಿಯ ದೂರನ್ನ ನೀಡಿದ್ರು. ಅಭಿಮನ್ಯು I A S ಸಂಸ್ಥೆಯು ತಾನು ಆ ಸಂಸ್ಥೆಯ ವಿದ್ಯಾರ್ಥಿನೇ ಅಲ್ಲದಿದ್ರು ಕೂಡ ತನ್ನ ಫೋಟೋವನ್ನ ಬಳಸಿ ಜಾಹೀರಾತನ್ನ ನೀಡಿದೆ ಅಂತ ಆರೋಪ ಮಾಡಿದ್ರು. ಸಿಸಿಪಿಯ ತನಿಖೆಯಲ್ಲಿ ಈ ಸಂಸ್ಥೆ ಇಲ್ಲಿಯವರೆಗೆ ಎರಡ್ ಸಾವಿರದ ಇನ್ನೂರು ಪ್ಲಸ್ ಆಯ್ಕೆಗಳು ಅಂತ ಸುಳ್ಳು ಹೇಳಿರೋದು ಬಯಲಾಗಿದೆ. ಈ ಇಬ್ಬರು ಅಧಿಕಾರಿಗಳ ದೂರಿನ ಆಧಾರದ ಮೇಲೆ ಸಿಸಿಪಿಎಯು ದೀಕ್ಷಾಂತ್ I A S ಮತ್ತು ಅಭಿಮನ್ಯು I A S ಸಂಸ್ಥೆಗಳ ಎರಡಕ್ಕೂ ಸೇರಿ ಎಂಬತ್ತೆಂಟು ಲಕ್ಷಗಳ ಭಾರಿ ದಂಡವನ್ನು ವಿಧಿಸಿದೆ. ನೋಡಿದ್ರಾ? ಇದು ಟಾಪರ್ಗಳನ್ನು ಸೃಷ್ಟಿ ಮಾಡುವಂಥ ಫ್ಯಾಕ್ಟ್ರಿಗಳ ಹಿಂದಿರುವಂಥ ಕರಾಳ ಸತ್ಯ. ಲಕ್ಷಾಂತರ ವಿದ್ಯಾರ್ಥಿಗಳು ಮತ್ತು ಅವ್ರ ಪೋಷಕರು ತಮ್ಮ ಲಕ್ಷಾಂತರ ಹಣವನ್ನು, ಜೀವನದ ಅಮೂಲ್ಯ ಸಮಯವನ್ನು ಈ ಸಂಸ್ಥೆಗಳ ಮೇಲೆ ನಂಬಿಕೆ ಇಟ್ಟು ಸುರಿತಾರೆ. ಆದರೆ ಈ ಸಂಸ್ಥೆಗಳು ಕೇವಲ ವ್ಯಾಪಾರಿ ಮನೋಭಾವದಿಂದ ಸುಳ್ಳು ಜಾಹೀರಾತುಗಳ ಮೂಲಕ ಅವರನ್ನು ವಂಚಿಸ್ತಾ ಇರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗ ಪ್ರಶ್ನೆ ಇರೋದೇನು ಅಂತ ಅಂದ್ರೆ, ಸಾವಿರಾರು ಕೋಟಿ ರೂಪಾಯಿಗಳ ವಹಿವಾಟು ನಡೆಸುವಂತ ಈ ಬೃಹತ್ ಕೋಚಿಂಗ್ ಉದ್ಯಮಕ್ಕೆ ಈ ತೊಂಬತ್ತೆಂಟು ಲಕ್ಷ ರೂಪಾಯಿಗಳ ದಂಡ ಯಾವ ಲೆಕ್ಕ? ಇದು ಅವ್ರಿಗೆ ಕೇವಲ ವ್ಯಾಪಾರದ ಒಂದು ಸಣ್ಣ ಖರ್ಚಾಗ್ಬಿಡ್ಬೋದೇನೋ. ಸಿ ಸಿ ಪಿ ಎ ಈ ದಿಟ್ಟ ಕ್ರಮ ಶ್ಲಾಘನೀಯ. ಆದರೆ ಈ ದಂಡದ ಬಿಸಿ ತಾಕಿದ ಮೇಲಾದರೂ ಈ ಸಂಸ್ಥೆಗಳು ತಮ್ಮ ವಂಚನೆಯ ದಾರಿಯನ್ನ ಬಿಟ್ಬಿಟ್ಟು ಪ್ರಾಮಾಣಿಕತೆಯಿಂದ ಪಾಠ ಹೇಳ್ತಾವ ಅಥವಾ ಹೊಸ ರೀತಿಯಲ್ಲಿ ಸುಳ್ಳುಗಳನ್ನು ಹೇಳೋದಿಕ್ಕೆ ಕಲಿತಾವ? ಇಲ್ಲಿ ವಿದ್ಯಾರ್ಥಿಗಳು ಮತ್ತೆ ಪೋಷಕರು ಕೂಡ ಎಚ್ಚೆತ್ಕೊಳ್ಬೇಕಾಗಿದೆ. ಕೇವಲ ಜಾಹೀರಾತುಗಳಲ್ಲಿನ ಫೋಟೋಗಳನ್ನು ನೋಡಿ ಮರುಳಾಗದೇನೆ ಪ್ರತಿಯೊಂದು ಸಂಸ್ಥೆಯ ಹಿನ್ನೆಲೆಯನ್ನ ಕೂಲಂಕುಷವಾಗಿ ಪರಿಶೀಲಿಸಿ ನಿರ್ಧಾರವನ್ನು ತೆಗೆದುಕೊಳ್ಬೇಕಾದಂಥ ಸಮಯ ಇದು. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯದ ಕುರಿತಾಗಿ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.